ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮತ್ತು ಪರಿಶ್ರಮವೇ ನನಗೆ ಪುರಸ್ಕಾರ. ಸೊ ಇಲ್ಲಿ GS 4 ಅಂದರೆ ಎಥಿಕ್ಸ್ ಪೇಪರು 2021ರಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಯನ್ನು ನಾವು ಡಿಸ್ಕಸ್ ಮಾಡೋಣ. ಏನಪ್ಪ ಅಂತಂದರೆ, what is the objective of the Right to Information Act? Evaluate the ethics underlying the provisions of this act. ಅಂದರೆ ಮಾಹಿತಿ ಹಕ್ಕು ಕಾಯ್ದೆಯ ಧ್ಯೇಯವೇನು? ಈ ಕಾಯ್ದೆಯ ಉಪಬಂಧಗಳ ಅಡಿಯಲ್ಲಿರುವ ನೈತಿಕತೆಯನ್ನು ಮೌಲ್ಯಮಾಪಿಸಿ. ಮೌಲ್ಯಮಾಪಿಸಿ. ಸೊ ಎಷ್ಟು ಅಂಕ? ಭಾಳ ಇಂಪಾರ್ಟೆಂಟ್, 20 ಅಂಕಗಳು. ಅಂದರೆ ಇದು ತುಂಬ ದೀರ್ಘವಾಗಿ ಆನ್ಸರ್ ಬರ್ತಕ್ಕಂತಹ ಒಂದು ಪ್ರಶ್ನೆಯಾಗಿದೆ. ಸೊ ಅಂಕಗಳ ಆಧಾರದ ಮೇಲೆ ನೀವು ಉತ್ತರವನ್ನು ರೆಡಿ ಮಾಡ್ಕೋಬೇಕು ಹೊರತು ನಿಮ್ಮ ಮಾಹಿತಿ ಮೇಲೆ ಅಂಕಗಳು ಇರಲ್ಲ. ಸೊ ಆದ್ದರಿಂದ ಎಷ್ಟು ಅಂಕಗಳು ಕೇಳಿದರೆ ಅನ್ನೋದು ಭಾಳ ಇಂಪಾರ್ಟೆಂಟ್. 20 ಅಂಕಗಳ ಪ್ರಶ್ನೆಗೆ ಉತ್ತರಗಳು ದೀರ್ಘವಾಗಿರಬೇಕು ಮತ್ತು ಗಂಭೀರವಾದ ವಿಶ್ಲೇಷಣೆ ಇರಬೇಕು. ಅಂದರೆ ನಿಮ್ಮ ವಿಶ್ಲೇಷಣೆ ತುಂಬ ಸತ್ವಯುತವಾಗಿರಬೇಕು, ಸತ್ವಯುತವಾಗಿ ಕೂಡಿರಬೇಕು. ಆಗ ಈ ಮಾದರಿಯ ಒಂದು ಉತ್ತರಗಳನ್ನು ನೀವು ಪಡೆಯಲು ಸಾಧ್ಯ. ಪ್ರಶ್ನೆಯ ಮುಖ್ಯ ಭಾಗಗಳು ಏನಪ್ಪ? ಧ್ಯೇಯ ಇಲ್ಲಿ ಕೇಳಿದ್ದಾನೆ. ಏನು ಕೇಳಿದ್ದಾನೆ? ಮಾಹಿತಿ ಹಕ್ಕು ಕಾಯ್ದೆಯ ಧ್ಯೇಯವೇನು? ಫಸ್ಟು ನೀವೇನು ಮಾಡಿ, ಮಾಹಿತಿ ಹಕ್ಕು ಅಂದ್ರೆ ಏನು, ಆಮೇಲೆ ಧ್ಯೇಯ, RTI ಕಾಯ್ದೆದ ಹಿಂದಿನ ನೈತಿಕತೆಯನ್ನು, ಅದನ್ನೆಲ್ಲ ಮೌಲ್ಯಮಾಪನ ಮಾಡಬೇಕು. ಸವಾಲುಗಳನ್ನು ಬರೆಯಬೇಕು, ನಂತರದಲ್ಲಿ ಅದಕ್ಕೆ ಪರಿಹಾರಗಳನ್ನು ನೀಡಬೇಕು. ಸೊ RTI ಕಾಯ್ದೆಗೆ ಸಂಬಂಧ ಇದು ಏನಕ್ಕೆ ಅಂತಂದರೆ 20 ಮಾರ್ಕ್ಸ್ ಪ್ರಶ್ನೆ ಅಲ್ವಾ? ಸೊ ನೀವು ವಿವಿಧ ಆಯಾಮಗಳನ್ನು ಸ್ಪಷ್ಟವಾಗಿ ನೀಡಬೇಕು, ಆವಾಗ ಹೆಲ್ಪ್ ಆಗುತ್ತೆ. ಸೊ ಅಂಕಿ ಅಂಶಗಳ ಸಮೇತ ಬರೆದರೆ ಹೆಚ್ಚು ಅಂಕಗಳು ಬರುವ ಸಂಭವ ಇರುತ್ತದೆ. So data, facts, you have to put a facts. ಎರಡನೇ ARC ಸಮಿತಿಯ ಶಿಫಾರಸುಗಳನ್ನು ಸೇರಿಸಿದರೆ ಸೂಕ್ತ. So this is called value addition. So ಒಂದು ಮೌಲ್ಯವರ್ಧಿತ ಮಾಹಿತಿಯನ್ನು ನೀವು ನೀಡಬೇಕು, ಅವಾಗ ಏನಾಗುತ್ತೆ, ಸೊ ಇದು ಮಾಹಿತಿ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಈಗ ನೋಡಿ, ಆನ್ಸರ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವದ ಸಬಲೀಕರಣಕ್ಕೆ ದಿಟ್ಟ ಹೆಜ್ಜೆ ಎಂದು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಂದ ಹೊಗಳಿಕೆ ಪಡೆದುಕೊಂಡ RTI ಕಾಯ್ದೆ ಆಡಳಿತದಲ್ಲಿ ಪಾರದರ್ಶಕತೆ, ಹೊಣೆಗಾರಿಕೆ ಮತ್ತು ಪ್ರಜೆಗಳ ಪಾಲ್ಗೊಳ್ಳುವಿಕೆಯನ್ನು ಪ್ರೇರೇಪಿಸುತ್ತದೆ. ನೋಡಿ, ಅಂದರೆ what is RTI Act and ಅದರದ ಉದ್ದೇಶಗಳನ್ನು ನಾನು ಒಂದು ಕ್ರಿಸ್ಪಾಗಿ ಹೇಳಿದ್ದೀನಿ. ಈಗ ನೆಕ್ಸ್ಟ್ ಹೋಗೋಣ. ಈ ಕಾಯ್ದೆಯ ಮುಖ್ಯ ಧ್ಯೇಯಗಳು ಇಲ್ಲಿ ಬಂದೆ. ಅಂದರೆ this is the important theme. ಇದು ಇಂಪಾರ್ಟೆಂಟ್ ಥೀಮ್ ಅಂದರೆ ಪ್ರಶ್ನೆಯ ಜೀವಾಳ. ಸೊ ಪ್ರಶ್ನೆಯ ಜೀವಾಳ ಇರತಕ್ಕಂಥದ್ದು ಇಲ್ಲಿ. ಸೊ ಇಲ್ಲಿಂದ ನಿಮಗೆ ಕೇವಲ ಇದು 1 ಮಾರ್ಕ್ಸ್ ಇಂಟ್ರೊಡಕ್ಷನ್ನು. ನೀವು ಯಾವುದೇ ರೀತಿಯಲ್ಲಿ ಇಂಟ್ರೊಡಕ್ಷನ್ ಬರೆದ್ರು ಏನೇ ಮಾಡಿದರೂ ನಿಮಗೆ ಸಿಗ್ತಕ್ಕಂಥದ್ದು ಕೇವಲ ಒಂದೇ ಮಾರ್ಕ್ಸು. ಆದ್ದರಿಂದ ಪೀಠಿಕೆಯಲ್ಲಿ ಜಾಸ್ತಿ ಸಮಯವನ್ನು ಕಳ್ಕೊತ ಹೋಗಬೇಡಿ. ಸೊ ನಮಗೇನಾಗುತ್ತೆ, ನಮ್ಮ ಆನ್ಸರ್ಸ್ ಹೇಗಿರಬೇಕಪ್ಪ ಅಂತಂದರೆ 1 + 1 = 2 ಇಷ್ಟೇ. ಅಂದರೆ ಮ್ಯಾಥ್ಸ್. ಸೊ ಒಂದು 4 ಸಾಲಿನ ಇಂಟ್ರೊಡಕ್ಷನ್ನು, ನಂತರದಲ್ಲಿ ಪ್ರಶ್ನೆ ಮುಖ್ಯ ಭಾಗ. ಸೊ ಪ್ರಶ್ನೆ.